ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಹೂವಿನಹಡಗಲಿ ತಾಲೂಕಿನ ಸುಕ್ಷೇತ್ರ ನಂದಿಪುರ ದೊಡ್ಡ ಬಸವೇಶ್ವರ ದೇವಸ್ಥಾನದ ಆಗಿದೆ. ಅಲ್ಲಿ ಸುಮಾರು ಒಂದು 15 ಎಕರೆ ಜಮೀನಿನಲ್ಲಿ ಇದು ಜೇನು ಕೃಷಿ ಆಗಿರ್ಬೋದು, ಆಮೇಲೆ ಗೋಬರ್ ಗ್ಯಾಸ್ ಆಗಿರ್ಬೋದು, ಫಿಶ್ ಇದಾಗಿರ್ಬೋದು, ಈ ಥರ ಸುಮಾರು ಇಲ್ಲಿ ನಾವು ಸಾವಯವ ಕೃಷಿಯಲ್ಲಿ ಇರೋವು. ಜೊತೆಗೆ ಗೋನಂದ ಜಲ ಮತ್ತು ನಮ್ಮ ಗೋ ಸಾಕಾಣಿಕೆ ಇರುವಂಥದ್ದು ಮತ್ತು ಅದಕ್ಕೆ ಯಾವ ಥರ ಫುಡ್ ಕೊಡ್ತಾರೆ, ಇವನ್ನೆಲ್ಲ ನಾವು ನೋಡ್ತಾ ಇದ್ವಿ. ಹಾಗೆ ನಾನು ನಿಮ್ಗೆ ತಿಳಿಸ್ತೀವಿ. ನಮ್ಮ ಜೊತೆಗೆ ಕ್ಷೇತ್ರದ ಸ್ವಾಮಿಗಳಿದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ಚಿರಾಗ್ ಅಂತ ಹೇಳ್ಬಿಟ್ಟು ಮಠದ ವ್ಯವಸ್ಥಾಪಕನಾಗಿ ಇವತ್ತು 4 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಏನಪ್ಪ ವಿಶೇಷತೆ ಅಪ್ಪ ಅಂತಂದರೆ, ಇವತ್ತು ನಂದೀಪುರ ಮಠದಲ್ಲಿ ಅಗ್ರಿ ಬ್ರ್ಯಾಂಡ್ ಅವರು ಯೂಟ್ಯೂಬ್ ಚಾನಲ್ ಇದೆ. ಇವರು ನಮ್ಮಲ್ಲಿ ಏನು ನಾವು ಪಾರಂಪರಿಕವಾಗಿ 40 ವರ್ಷದಿಂದ ಸಾವಯವ ಕೃಷಿ ಮಾಡ್ತಕ್ಕಂಥ ನಮ್ಮ ದೊಡ್ಡಜ್ಜರಿಂದನೂ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಸಾವಯವ ಕೃಷಿ ಮಾಡ್ತಾ ಬರ್ತಾ ಇದ್ದೀವಿ. ಬಟ್ ಏನಪ್ಪ ಅಂದರೆ ಎಲ್ಲರಿಗೂ ತಿಳಿಬೇಕು ಈ ಸಾವಯವ ಕೃಷಿ ಅಂತಂದರೆ ಏನು, ಈ ಸಾವಯವ ಕೃಷಿಯಿಂದ ಏನೇನೆಲ್ಲ ಸಾಧ್ಯ ಇದೆ, ಅದೇ ರೀತಿ ಈ ಸಾವಯವ ಕೃಷಿ ಮಾಡೋದ್ರಿಂದ ಎಷ್ಟು ಲಾಭ ಗಳಿಸ್ಬೋದು, ಸಾವಯವ ಕೃಷಿಯಿಂದ ಯಾವ್ಯಾವ ರೀತಿ ಬರುತ್ತೆ, ಸಾವಯವ ಕೃಷಿಯಿಂದ ಮಠದ ಕಡೆಯಿಂದ ಏನು ಬೇರೆ ಲಾಭ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಇವತ್ತು ಹೇಳಿಕೊಡ್. ನಮಸ್ತೆ ಎಲ್ಲರಿಗೂ. ಏನಪ್ಪ ಇವತ್ತು ಇಲ್ಲಿ ವಿಶೇಷತೆ ಅಂತಂದರೆ, ನಮ್ಮ ಮಠಕ್ಕೆ ಆಗುವಷ್ಟು ಏನು ಗ್ಯಾಸ್ ಇರುತ್ತಲ್ಲ, ನೀವು LPGಯನ್ನು ನಾರ್ಮಲಾಗಿ ಮನೆಯಲ್ಲಿ ಖರೀದಿ ಮಾಡ್ತಕ್ಕಂಥ ಮಠದಲ್ಲಿ ಸಾಮಾನ್ಯವಾಗಿ ಎವ್ರಿ ದಿನ ಪ್ರತಿಯೊಂದು ದಿನಕ್ಕೂ ಒಂದು 2000 ಜನ ಇಲ್ಲಿ ಊಟ ಮಾಡೋದ್ರಿಂದ ಎವ್ರಿ 3 ಹೊತ್ತು ಸಹ ಎಲ್ಲ ಒಂದು ದಿನಕ್ಕೂ ಸೇರಿ 2000 ಜನ ಪ್ರತಿನಿತ್ಯ ಫ್ರೀಯಾಗಿ ಊಟ ಮಾಡ್ತಿದ್ದಾರೆ. ಅಜ್ಜರ ಒಂದು ಆಶೀರ್ವಾದ, ಅಜ್ಜರ ಒಂದು ಮಾತುಕತೆಯಿಂದ ಇಲ್ಲಿ ಎಲ್ಲರಿಗೂ ಆಹಾರ ಸಿಗಲಿ, ಯಾವರೇ ಒಂದು ತೊಂದರೆ ಆಗಿರ್ತಕ್ಕಂಥವ್ರಾಗಿರ್ಬೋದು, ಅನಾಥರಾಗಿರ್ಬೋದು, ಅಥವಾ ನಮ್ಮ ಸ್ಟೂಡೆಂಟ್ ಆಗಿರ್ಬೋದು, ಬಂದಿರತಕ್ಕಂಥ ಭಕ್ತರಾಗಿರ್ಬೋದು, ಯಾರಿಗಾದರೂ ಸಹ ಇಲ್ಲಿ ಒಂದು ಊಟದ ವ್ಯವಸ್ಥೆ ಆಗಬೇಕಂತ ಯೋಚನೆ ಮಾಡಿ ನಾವು ಈ ಒಂದು LPGಯನ್ನೇ ಕರೆದೀವಿ. ಅಂದರೆ ಈ ಒಂದು ಸರ್ಕಾರ ಇರೋದ್ರಿಂದ ಏನೇ ಆಗಿರ್ಬೋದು, ಯಾವ ಸರ್ಕಾರ ಏನೇ ಎಲ್ಲ ಬೇಡ, ಈ ಸರ್ಕಾರ ಇರೋದ್ರಿಂದ ಇಲ್ಲಿ ಗ್ಯಾಸ್ ಉತ್ಪತ್ತಿ ಮಾಡೋದು ಭಾಳ ಕಷ್ಟ ಆಗಿದೆ. ಅದು LPGಯನ್ನು ಬಳಸ್ಬಿಟ್ಟು ಅಡುಗೆ ಮಾಡ್ತಕ್ಕಂಥ ತೊಂದರೆ ಆಗಿದೆ. ಅದರ ಬೇರೆಯಾಗಿ ಅಥವಾ ಸೌದೆಯನ್ನು ಬಳಸ್ಬಿಟ್ಟು ಅಡುಗೆ ಮಾಡ್ತಕ್ಕಂಥದ್ದು ಸಹ ಇಲ್ಲಿ ಭಾಳ ತೊಂದರೆ ಆಗಿದೆ. ಯಾಕಂದರೆ ಒಂದು ಎನ್ವಿರಾನ್ಮೆಂಟಲಲ್ಲಿ ತೊಂದರೆ ಆಗ್ತಾಯಿದೆ. ಅದಾದಮೇಲೆ ನಮ್ಮಲ್ಲಿ ಸಹ 180 ಆಕಳುಗಳಿವೆ. ಆಕಳದ ಸಗಣಿ ಸಹ ವೇಸ್ಟ್ ಆಗ್ತಾಯಿತ್ತು. ಈ ರೀತಿಯಲ್ಲಿ ಯೋಚನೆ ಮಾಡಿಬಿಟ್ಟು ಈ ಒಂದು ಕರ್ನಾಟಕದಲ್ಲಿ ಅತಿ ದೊಡ್ಡ ಗೋಬರ್ ಗ್ಯಾಸ್ ಯೂನಿಟ್ ಇದೆ. ಕರ್ನಾಟಕದಲ್ಲಿ ಅತಿ ದೊಡ್ಡ ಗೋಬರ್ ಗ್ಯಾಸ್ ಯೂನಿಟ್ ಇದೆ. ಇದರಲ್ಲಿ ಸುಮಾರು ಒಂದು 180 ದಿವಸದವರೆಗೂ ಗೋಬರ್ ಗ್ಯಾಸ್ ರೆಡಿ ಆಗ್ತಾ ಇರುತ್ತೆ ಕಂಪ್ಲೀಟ್ಲಿ. ಎವ್ರಿ ಡೇ ಒಂದು 2000 ಜನ ಊಟ ಮಾಡಿದರೂ ಸಹ ಇದರಲ್ಲಿಂದ ನಾವು ಗ್ಯಾಸನ್ನು ಉತ್ಪತ್ತಿ, ಇದರಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಗ್ಯಾಸ್ ಯಾವುದು?
ಹಾಂ, ಸ್ವಲ್ಪ ಜೋರಾಗಿ ಮಾತಾಡಿ. ಮೀಥೇನ್ ಗ್ಯಾಸ್ ಇದರಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಮೀಥೇನ್ ಏನಪ್ಪ ಅಂದರೆ ಇದರಲ್ಲಿ ಲೋ ಪ್ರೆಷರ್ ಇರೋದ್ರಿಂದ ಇದರಲ್ಲಿ ಎಲ್ಲಿ ಬೇಕಾದರೂ ನೀವು ಹತ್ಕೊಂಡ್ಬಿಟ್ಟು ಯಾವುದೇ ಒಂದು ರೀತಿಯಾದಂಥ ಅಡುಗೆ ಆಗಿರ್ಬೋದು, ನಾರ್ಮಲ್ ಗ್ಯಾಸ್ ಏನಿರುತ್ತೋ ಅದೇ ರೀತಿ ಸಹ ಇದು ಉರಿಯೋದ್ರಿಂದ ಇದರಲ್ಲಿ ನಾರ್ಮಲ್ಲಾಗಿ ನಾವು ಒಂದು ದಿನಕ್ಕೆ ಒಂದು ಟ್ಯಾಕ್ಟ್ರಷ್ಟು ಸಗಣಿಯನ್ನು ಹಾಕ್ತೀವಿ. ಒಂದು ಟ್ರಾಲಿ ಒಳಗಡೆ ಎಷ್ಟು ಸಗಣಿ ಬೇಕಾಗುತ್ತೋ ಅಷ್ಟು ಸಗಣಿಯನ್ನು ಇದರಲ್ಲಿ ಹಾಕಿಬಿಟ್ಟು ಇದರಿಂದ ಮೀಥೇನ್ ಗ್ಯಾಸನ್ನು ಉತ್ಪತ್ತಿ ಮಾಡ್ತೀವಿ. ಉತ್ಪತ್ತಿ ಆಗಿದ್ದಂಥ ನಮ್ಮ ಅಡುಗೆಯಲ್ಲಿ ಅಡುಗೆ ಮಾಡಲಿಕ್ಕೋಸ್ಕರ ಅಥವಾ ಇದನ್ನು ಲೈಟ್ ಉರಿಸ್ಲಿಕ್ಕೋಸ್ಕರ ಇದನ್ನ ಬಳಸ್ತಾ ಇದ್ದೀವಿ. ಇದ್ರ ಬಗ್ಗೆ ನಿಮಗೆ ಏನಾದರೂ ಹೆಚ್ಚಿಂದ ಏನಾದ್ರು ಡೌಟ್ ಏನಾರು ಇತ್ತಪ್ಪ ಅಂದರೆ ಕೇಳ್ಕೊಂತ ಹೋಗಿ, ಏನಾಗುತ್ತೆ ಇದ್ರೊಳಗೆ, ಫರ್ಮೆಂಟೇಷನ್ ಹೆಂಗಾಗುತ್ತೆ, ಇದ್ರ ಗ್ಯಾಸ್ ಹೆಂಗೆ ಉತ್ಪತ್ತಿ ಆಗುತ್ತೆ, ಏನಾದರೂ ಡೌಟ್ ಇದ್ದರೆ ಸ್ವಲ್ಪ ನನ್ನ ಜೊತೆ ಮಾತಾಡ್ಬಿಟ್ಟು ಕೇಳಲಿಕ್ಕಂತ ವ್ಯವಸ್ಥೆ ಮಾಡಿ. ಐಡಿಯಾನೇ ಇಲ್ಲಾಂದರೆ ಕಂಪ್ಲೀಟ್ ಸ್ಟಾರ್ಟಿಂಗಿಂದ ಯೂನಿಟ್ ಹೇಳ್ತಾ ಹೋಗ್ತೀನಿ, ಮಾತಾಡಿ ಗುರು. ಹಾಂ, ನಾನೇ ಹೇಳ್ತಾ ಹೋಗ್ಬಿಡ್ಲಾ? ಏನಾಗುತ್ತೆ ಅಂದರೆ ಇಲ್ಲಿ ನಾರ್ಮಲ್ ನಿಮ್ಮ ಬಾವಿ ಏನು ನೋಡಿರ್ತೀರ ಆ ರೀತಿ ಬಾವಿ ಇದು ಒಳಗಡೆ ಇರ್ತಕ್ಕಂಥದ್ದು. ಇದರಲ್ಲಿ 45 ಡಿಗ್ರಿ ಆ್ಯಂಗಲ್ ಒಳಗಡೆ ಇದರಲ್ಲಿ ಒಂದು ಪಿರಾಮಿಡನ್ನು ಕಟ್ಟಿದೆ ಒಳಗಡೆ, ಅಂದರೆ ಇದು ಒಳಗಡೆ ಆ ಕಡೆ ನೀರು ಮತ್ತು ಸಗಣಿಯನ್ನು ಕಲಿಸ್ಬಿಟ್ಟು ಕಾಲಲ್ಲೇ ತುಳಿದು ಸ್ಲರ್ರಿಯನ್ನಾಗಿ ಮಾಡಿ, ಸ್ಲರ್ರಿ ಅಂದರೆ mix of water and cow dung slurry ಇಂಗ್ಲೀಷಲ್ಲಿ. ಆ ಒಂದು ಸಗಣಿ ರಸವನ್ನು ಅದರಲ್ಲಿ ಹಾಕ್ಬಿಟ್ಟು ಇದರ ಒಳಗಡೆ ಕಳಿಸ್ತಾ ಹೋಗ್ತೀವಿ. ಕಳಿಸಿದ್ದಂಥದ್ದು ಎವ್ರಿಡೇ ಅಲ್ಲಿ ಫರ್ಮೆಂಟೇಷನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀರಿನ ಜೊತೆ ಬೆರೆತು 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 ಅಥವಾ ಇದರಲ್ಲಿ ಕೆಲವೊಂದು ಎಂಜೈಮ್ಸ್ಗಳಿರುತ್ತೆ, ಆ ಎಂಜೈಮ್ಸ್ಗಳೊಳಗಡೆ ರಿಯಾಕ್ಟ್ ಆಗಿಬಿಟ್ಟು ಇದರಲ್ಲಿ ಮೀಥೇನ್ ಪ್ರೊಡ್ಯೂಸ್ ಆಗ್ತಾ ಹೋಗುತ್ತೆ. ಮೀಥೇನ್ ಪ್ರೊಡ್ಯೂಸ್ ಆಗಿದ್ದನ್ನು ಸ್ಟೋರ್ ಮಾಡಲಿಕ್ಕೋಸ್ಕರ ಇಲ್ಲಿ ಮೇಲ್ಗಡೆ ಏನು ನೀವು ಕಾಣ್ತಾ ಇದ್ದೀರ ಬ್ಲ್ಯಾಕ್ ಕಲರ್ ಏನು ಟ್ಯಾಂಕ್ ಇದೆಯಲ್ಲ, ಇದು ನಿಮ್ಮ ಸಿಲಿಂಡರ್ ಥರ ವರ್ಕ್ ಮಾಡುತ್ತೆ. ನೀವು ನಾರ್ಮಲ್ ಆಗಿ LPG gas ಮೇಲೆ ನೋಡಿರ್ಬೋದು, ಇದರಲ್ಲಿ 15.25 ಅಂತ ಪ್ರೆಷರ್ ಇರುತ್ತೆ. ನೋಡಿದ್ರಾ? 15 kg pressure ಇರುತ್ತೆ ಅದರೊಳಗಡೆ. ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅದು, ಹೌದಾ? CNG. ಈ ರೀತಿ ಇದ್ರೊಳಗಡೆ ಪ್ರೆಷರ್ ಇಲ್ಲದೆ ರೀತಿಯಲ್ಲಿ ಇದನ್ನ ಬೈ ಮಾಸ್ ಆಗಿ ಸ್ಟೋರ್ ಮಾಡ್ತಾಯಿದ್ದೀವಿ. ಇದನ್ನು ಒಂದು ಈಗ ಅಟ್ ಪ್ರೆಸೆಂಟ್ ಟಾಟಾ ಕಂಪ್ನಿ ಬಂದ್ಬಿಟ್ಟು ಇದನ್ನು ಹೇಗಾದರೂ ಮಾಡಿ ನಾವು ಕಾರ್ ಓಡಿಸ್ಲಿಕ್ಕೆ ಅಥವಾ ಬಸ್ ಓಡಿಸ್ಲಿಕ್ಕೆ ಮೀಥೇನನ್ನು ಹೇಗಾದರೂ ಮಾಡಿ ಯೂಸ್ ಮಾಡ್ಲಿಕ್ಕೆ ಅಂದ್ಬಿಟ್ಟು ತಲೆ ಓಡಿಸ್ಬಿಟ್ಟು ಇಂಜಿನಿಯರ್ ಎಲ್ಲ ಮೂವ್ ಮಾಡ್ತಾಯಿದ್ದಾರೆ. ಅಟ್ ಪ್ರೆಸೆಂಟ್ ಬೆಂಗಳೂರಲ್ಲಿ ಇದರಿಂದ 2 ಬಸ್ ನಡೀತಾ ಇದೆ ಮೀಥೇನ್ ಗ್ಯಾಸಿಂದ. ಬಟ್ ಏನು ಸಮಸ್ಯೆ ಆಗಿದೆ ಅಂದರೆ ಇದನ್ನ ಪ್ರೆಷರ್ ಇದೆ, ಹೆಂಗೆ 15 kg pressure ಇರುತ್ತಲ್ಲ ಸಿಲಿಂಡರ್ ಒಳಗಡೆ, ಆ ರೀತಿ ಪ್ರೆಷರ್ನಲ್ಲಿ ತುಂಬಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಹೀಗಾಗಿ ಇನ್ನು ಚಿಂತನೆ ನಡೀತಿದೆ. ಬಟ್ ಇದರಿಂದ ಇದು ಮಾಸ್ ಏನು ನೀವು ಡ್ರಮ್ ಕಾಣ್ತಾ ಇದ್ದೀರಲ್ಲ, ಈ ಡ್ರಮ್ ಒಳಗಡೆಗೆ ನೀವು ಮಾಸ್ ಆಗಿ ನೀವು ಗೋಬರ್ ಗ್ಯಾಸನ್ನು ಅಥವಾ ಮೀಥೇನ್ ಗ್ಯಾಸನ್ನು ಸ್ಟೋರ್ ಮಾಡಿಬಿಟ್ಟು ವಿತೌಟ್ ಪ್ರೆಷರಲ್ಲಿ ಇರುತ್ತೆ ಇದು. ಇದಕ್ಕೆ ಪ್ರೆಷರ್ ಬಿಲ್ಡ್ ಆಗಬೇಕಂತ ಏನು ಮಾಡ್ಬೇಕಂತಂದರೆ ಒಳಗಡೆ ಈ ಕಡೆಯಿಂದ ಗೋಬರ್ ಗ್ಯಾಸ್ ಆ್ಯಡ್ ಆಗ್ತಾ ಇರಬೇಕು, ಈ ಕಡೆಯಿಂದ ಔಟ್ಲೆಟ್ ಇರುತ್ತೆ, ಔಟ್ಲೆಟಲ್ಲಿ ಹೊರಗಡೆ ಬರ್ತಾ ಇರುತ್ತೆ, ಇದ್ರೊಳಗಡೆ ಮೀಥೇನ್ ಹಾಗೆ ಸ್ಟೋರ್ ಆಗಿ ನಮಗೆ ಔಟ್ಲೆಟ್ ಬರುತ್ತೆ. ಇದನ್ನು ಪ್ರೆಷರ್ ಆಗಿ ಪ್ರಿಸರ್ವ್ ಮಾಡಲಿಕ್ಕೆ ಇನ್ನೂ ಯಾರು ಏನು ಕಂಡು ಹಿಡ್ದಿಲ್ಲ. ನಿಮ್ಮಲ್ಲಿ ಯಾರಾದರೂ ಐನ್ಸ್ಟೈನ್ಗಳಿದ್ರೆ, ನಿಮ್ಮಲ್ಲಿ ಯಾರಾದರೂ ದೊಡ್ಡ ವಿಜ್ಞಾನಿಗಳಿದ್ದರೆ ಈ ಮೀಥೇನ್ ಗ್ಯಾಸನ್ನು ಪ್ರೊಡ್ಯೂಸ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದರೆ ಮುಂದೆ ಫ್ಯೂಚರ್ ಇದೆ ಇದರಲ್ಲಿ.
ಇವಾಗ ಆಲೇ M call and M3 ಅಂತ ಹೇಳ್ಬಿಟ್ಟು 3 ಕಂಪ್ನಿ ಸ್ಟಾರ್ಟ್ ಆಗಿದೆ. ಇವೇನು ಮಾಡ್ತಾಯಿದೆ ಅಂದರೆ ಮೀಥೇನ್ ಗ್ಯಾಸನ್ನು ಬೈ ಶುಗರ್ ಕೇನ್ ಮೇಲ್ಗಡೆ ಗ್ರಾಸ್ ಇರುತ್ತಲ್ಲ, ಶುಗರ್ ಕೇನನ್ನು ಕಡಿದ್ಬಿಟ್ಟು ನಾವು ಸಕ್ಕರೆ ಕಾರ್ಖಾನೆಗೆ ಕಳಿಸ್ತಾ ಇದ್ದೀವಿ. ಬಟ್ ಶುಗರ್ ಕೇನ್ ಮೇಲ್ಗಡೆ ರೆಸಿಡ್ಯೂ ಇರುತ್ತಲ್ಲ, ಆ ರೆಸಿಡ್ಯೂವಿಂದ ಇದರಲ್ಲಿ ಮೀಥೇನ್ ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ಹೈಯೆಸ್ಟ್ ಪ್ರೊಡ್ಯೂಸಿಂಗ್ ಇದೆ. ಅಂದರೆ ಸಗಣಿಕ್ಕಿಂತನೂ ಹೈಯೆಸ್ಟಾಗಿ ಈ ಶುಗರ್ ಕೇನ್ ಮೇಲ್ಗಡೆ ವೀಡ್ ಅಥವಾ ಗ್ರಾಸಿಂದನೂ ಪ್ರೊಡ್ಯೂಸ್ ಆಗ್ತಾಯಿದೆ. ಇದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೊತ ಇದೆ. ಈ ಮೀಥೇನ್ ಗ್ಯಾಸ್ ಕಡೆಗೆ ಇಡೀ ಪ್ರಪಂಚ ತಿರುಗ್ತಾ ಇದೆ. ಅದಾದಮೇಲೆ ಸಹ ನಾವು ಈ ಕಡೆ ಬಳ್ಳಾರಿ ಭಾಗದ ಜನ ಆದ್ದರಿಂದ ಕಲ್ಯಾಣ ಕರ್ನಾಟಕ ಸ್ಕೀಮ್ದಲ್ಲಿ ಪ್ರತಿಯೊಂದು ಮನೆಗೂ ಗೋಬರ್ ಗ್ಯಾಸ್ ಯೂನಿಟನ್ನು ಫ್ರೀಯಾಗಿ ಕೊಡ್ತಾಯಿದ್ದಾರೆ. ಗೋಬರ್ ಗ್ಯಾಸ್ ಅಥವಾ ಈ ಮೀಥೇನ್ ಗ್ಯಾಸಲ್ಲಿ ಏನೇನೆಲ್ಲ ಇದೆ ಅಂತ ಒಂದು ಮಾತು ಹೇಳ್ತೀನಿ. ನೀವು ನಿಮ್ಮ ಮನೆಯಲ್ಲಿ ಉಳಿದಿರ್ತಕ್ಕಂಥ ಅನ್ನ ಆಗಿರ್ಬೋದು, ಹಳಸಿರ್ತಕ್ಕಂಥ ಸಾರಾಗಿರ್ಬೋದು, ನಾನ್ ವೆಜಿಟೇರಿಯನ್ಸ್ ಚಿಕನಿಂದ ಎಲುಬು ಗಿಲುಬು ಏನಾರು ಇರ್ಬೋದು, ಇವುಗಳನ್ನು ಹಾಕ್ಬಿಟ್ಟು ನಿಮ್ಮ ಮನೆಯಲ್ಲೇ ಒಂದು ದಿನಕ್ಕೆ ಬೇಕಾದಷ್ಟು, ನೀವು 4 ಜನ ಮನೇಲಿದ್ದೀರಂತಂದರೆ ನಿಮ್ಮ 4 ಜನಕ್ಕೆ ಆಗುವಷ್ಟು ಮೀಥೇನ್ ಗ್ಯಾಸನ್ನು ನಿಮ್ಮ ಮನೇಲಿ ಬರ್ತಕ್ಕಂಥ ಒಂದು ವೇಸ್ಟ್ ಪ್ರಾಡಕ್ಟಿಂದನೇ ಗ್ಯಾಸನ್ನು ರೆಡಿ ಮಾಡ್ಕೋಬೋದು. ಯಾರಿಗಾದ್ರೂ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಭಾಳ ಸ್ಪೇಸ್ ಬೇಕಾಗಲ್ಲ. ಒಂದು ಸಿಂಟ್ಯಾಕ್ಸ್ ನಿಮ್ಮ ಮನೇಲಿ ಒಂದು ವಾಟರ್ ಟ್ಯಾಂಕ್ ಎಷ್ಟಿರುತ್ತೋ ಅಷ್ಟೇ ಒಂದು ಜಾಗದಲ್ಲಿ ಮೀಥೇನನ್ನು ಪ್ರೊಡ್ಯೂಸ್ ಮಾಡ್ಕೊಂಬಿಟ್ಟು ಮನೇಲಿ ಬಳಸ್ಲಿಕ್ಕಂಥ ವ್ಯವಸ್ಥೆನ ಕಲ್ಯಾಣ ಕರ್ನಾಟಕ ಸ್ಕೀಮ್ದಲ್ಲಿ ಈಗಾಗಲೇ ಸ್ಟಾರ್ಟ್ ಆಗಿದೆ. ಭಾಳ ಜನ ಉಪಯೋಗಿಸ್ತಾ ಇದ್ದಾರೆ. ನೀವು ಸ್ಟೂಡೆಂಟ್ ಆದ್ದರಿಂದ ಇನ್ನೂ ಸ್ವಲ್ಪ ಮನೇಲಿ ಹೇಳಿಬಿಟ್ಟು ಫ್ರೀಯಾಗಿ ಏನಿಲ್ಲ ಅಂದ್ರೂ ಒಂದು ತಿಂಗಳಿಗೆ ಒಂದು ಗ್ಯಾಸ್ ಆದರೂ ಉಳಿಸ್ತಕ್ಕಂಥ ಕೆಲಸ ಆಗುತ್ತೆ. ಒಂದು ತಿಂಗಳಿಗೆ ನಾರ್ಮಲ್ಲಾಗಿ 4 ಜನ ಇದ್ದಾರೆ ಅಂದರೆ 1.5 ಗ್ಯಾಸ್ ಬೇಕಾಗುತ್ತೆ. ಒಂದು ಗ್ಯಾಸನ್ನು ಬರೀ ಈ ಮೀಥೇನನ್ನು ಪ್ರೊಡ್ಯೂಸ್ ಮಾಡ್ಕೊಂಬಿಟ್ಟು ನೀವು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಮತ್ತೇನಾರು ಡೌಟ್ ಇದೆ ಕೇಳಲಿಕ್ಕೆ ಇರುತ್ತಲ್ಲ, ಎಷ್ಟು ದಿನ ಬರುತ್ತೆ, ಎಲ್ಲಿವರೆಗೂ ಉಪಯೋಗಿಸ್ಬೋದು ನೀವು, ಏನೂ ಡೌಟ್ ಇಲ್ವಾ? ಕೇಳ್ಬೋದಲ್ವ
ಇದರಲ್ಲಿ ಎಷ್ಟು ನಿಮಗೆ ಗ್ಯಾಸ್ ಎಷ್ಟು?
ಸರ್? ಇದು ನಮ್ಮದು ಒಂದು ದೊಡ್ಡ ಟ್ಯಾಂಕ್ ಆಗಿದ್ರಿಂದ ಒಂದು ದಿನಕ್ಕೆ ಒಂದು 6 ಸಿಲಿಂಡ್ರಷ್ಟು ಗ್ಯಾಸ್ ಉತ್ಪತ್ತಿ ಆಗುತ್ತೆ. ನಿಮ್ಮ ಮನೇಲಿ ಎಷ್ಟು ಯೂಸ್ ಮಾಡ್ಕೋಬೋದು ಕೇಳ್ರು, ಮಾತಾಡ್ರಿ. ನನ್ನ ಕೊಟ್ಟಾಗೆ ನಿಂತ್ಕೊಂಡು ಕೇಳ್ತಿರಲ್ಲ,
ಅಲ್ಲ ಅಣ್ಣ, ಇವೆಲ್ಲ ವೇಸ್ಟ್ ಆಗಿರ್ತಾವಲ್ಲ, ಅವೆಲ್ಲ ಮತ್ತೆ ಕ್ಲೀ ತೆಗಿಬೇಕಂದ್ರೆ ಹಿಂಗೆ ತುಂಬಿಸ್ಕೊಂಡ್ರೆ.
ತೆಗಿಲಿಕ್ಕೆ ಏನೂ ಅವಶ್ಯಕತೆ ಇರೋದಿಲ್ಲ. ಈ ಕಡೆಯಿಂದ ವೇಸ್ಟ್ ಆದಮೇಲೆ ಇದರಲ್ಲಿ ಏನು ಮೀಥೇನ್ ಪ್ರೊಡ್ಯೂಸ್ ಆಗಿರ್ತಲ್ಲ, ಪ್ರೊಡ್ಯೂಸ್ ಆದಮೇಲೆ ಆ ವೇಸ್ಟ್ ಅಷ್ಟು ಈ ಕಡೆಯಿಂದ ಔಟ್ಲೆಟ್ ಆಗುತ್ತೆ. ಈ ಔಟ್ಲೆಟನ್ನು ನಾನು ಇದಕ್ಕಿಂತ ಚೆನ್ನಾಗಿ ಇಲ್ಲಿ ನಮ್ಮ ನೆಕ್ಸ್ಟ್ ತೋರಿಸ್ತೀನಿ ಹೇಗೆ ಇದರಿಂದ ಔಟ್ಲೆಟ್ ತಗೊಂಬಿಟ್ಟು ಇದನ್ನು ಈ ಎರೆಹುಳ ವರ್ಮಿ ಕಾಂಪೋಸ್ಟಾಗಿ ಕನ್ವರ್ಟ್ ಮಾಡಿಬಿಟ್ಟು ಮಾರ್ಕೆಟಿಂಗ್ ಇದೆ. ಪರ್ ಬ್ಯಾಗ್ 300 ಇದೆ, ಅಂದರೆ 50 kg ಬ್ಯಾಗಿಗೆ 300 ಆಗಿ ಮಾರ್ತಾ ಇದ್ದೀವಿ, 300 ಪರ್ 50 kg ಮಾರ್ತಾ ಇದ್ದೀವಿ.
Per KG, for 50 kg.
ಸೊ ಅದನ್ನು ನೀವು ಅಲ್ಲಿ ಮುಂದ್ಗಡೆ ತೋರಿಸಿ. ಇದೇನು ಔಟ್ಲೆಟ್ ಸ್ಟಾರ್ಟ್ ಆಗಿಲ್ಲ, ಬರೀ ಗ್ಯಾಸ್ ಅಷ್ಟೇ ಪ್ರೊಡ್ಯೂಸ್ ಆಗಿದೆ. ರೀಸೆಂಟಾಗಿ 2 months ಆಗಿದೆ ಇದು ಮಾಡಿಬಿಟ್ಟು. ನಿಮಗೆ ಒಂದು 4 ವರ್ಷದ ಹಳೆಯದು ಏನೆಲ್ಲ ಉಪಯೋಗಿಸ್ಕೋಬೋದು, ಹೇಗೆ ಹೇಗೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಮತ್ತು
ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡದಲ್ಲ?
ಹೌದೌದು, ಕರ್ನಾಟಕದಲ್ಲಿ ಈಗ ಅತಿ ದೊಡ್ಡದು ಇದೆ.
ಅತ್ಯಂತ ದೊಡ್ಡದು. ಅದು ಬಿಟ್ಟರೆ ಮತ್ತೆ ನಮ್ಮ ಒಂದು
ಮತ್ತು ಇನ್ನು ಗುಜರಾತಲ್ಲಿದೆ. ಆಮೇಲೆ ಗುಜರಾತಲ್ಲಿ ಒಂದು ಕಂಪ್ಲೀಟ್ ಈಗ ನೀವು ನೋಡ್ತಿರ್ಬೋದು, ಯಾರು ಲೇಔಟ್ ಮಾಡಿರ್ತಾರೆ. ಲೇಔಟ್ ಅಂದರೆ ಅರ್ಥ ಆಗುತ್ತಲ್ವ?
ಹ್ಞೂ
ಆ ಒಂದು ಲೇಔಟಲ್ಲಿ ಈ ಗೋಬರ್ ಗ್ಯಾಸ್ ಯೂನಿಟಿಂದನೇ ಅವರು ಅವ್ರ ವೇಸ್ಟ್ ಬೇರೆ, ಹಸಿ ಕಸ ಬೇರೆ, ಒಣ ಕಸ ಬೇರೆ ಈ ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ಹಾಕ್ಬಿಟ್ಟು ಇಡೀ ಒಂದು ಕಾಲೋನಿಗೆ ಇದರಿಂದನೇ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಹಿಂಗೆ ಅನೇಕ ಕಾರ್ಯ ನಡೆದಿದೆ, ಬಟ್ ನಮ್ಮ ಜನರಲ್ಲಿ ಜಾಗೃತಿ ಬರ್ತಾ ಇಲ್ಲ.
ಈ ಗ್ಯಾಸ್ ಬರೀ ಅಡುಗೆ ಅಷ್ಟೇ ಯೂಸ್ ಮಾಡ್ತೀರಾ?
ಸರ್, ಈ ಗ್ಯಾಸು ಅಡುಗೆಗಲ್ದೇ ಎಲೆಕ್ಟ್ರಿಸಿಟಿಗೆ ಬರುತ್ತೆ. ಏನಿಲ್ಲ ಅಂದರೂ ನಾನು ಹೇಳಿದ್ದೆ, 4 ಜನದೊಂದು 3000 ಲೀಟ್ರದ್ದು ಸಿಲಿಂಡ್ರು ಅಥವಾ 3000 ಲೀಟ್ರದ್ದು ಸಿಂಟ್ಯಾಕ್ಸ್ ಒಳಗಡೆ 4 ಲೈಟ್ ಉರಿತಕ್ಕಂಥ ಕೆಲಸ ಆಗುತ್ತೆ ನೈಟ್. ಮತ್ತೆ ಏನಾರು ಇದೆ ಅಪ್ಪಾಜಿ ಡೌಟು?
ನೈಟ್
ಮುಂದೆ ಓಡೋಣ. ಕಲೀಲಿಕ್ಕೆ ಭಾಳ ಇದೆ, ಹೇಳಲಿಕ್ಕೂ ಭಾಳ ಇದೆ. ನೀವು ನನ್ನ ಜೊತೆ ಮಾತಾಡಿದರೆ ಭಾಳ ಅನುಕೂಲ. ನೀವು ಹಾಗೆ ಇವಾಗ ಸುಮ್ಮನೆ ಇದ್ದರೆ ನಾನು ಒದರ್ತಾ ಇರ್ತೀನಿ, ನೀವು ಕೇಳ್ತಾ ಇರ್ತೀರ, ನೀವು ಹೋಗ್ತಾ ಇರ್ತೀರ, ಅಷ್ಟೇ ಆಗುತ್ತೆ.
ಈಗ ಪರ್ ಡೇ ಎಷ್ಟು ಸಗಣಿ ಬೇಕು?
ಸರ್, ಪರ್ ಡೇ ಇದು ದೊಡ್ಡದಾದ್ರಿಂದ ಒಂದು ನಮಗೆ 4 ಟನ್ ಸಗಣಿಯನ್ನು ಹಾಕ್ತಾಯಿದ್ದೀವಿ.
4 ಟನ್ ಸಗಣಿ.
ನಾರ್ಮಲ್ಲಾಗಿ ನೀವು ಮನೆಯಲ್ಲೇ ಮಾಡ್ಕೋಬೇಕಾದ್ರೆ 3ರಿಂದ 4 ಪುಟ್ಟಿ ಸಗಣಿ ಸಿಕ್ಕರೆ ಸಾಕು. ಒಂದು ಆಕಳ ಇದ್ದರೂ ಒಂದು ಗೋಬರ್ ಗ್ಯಾಸ್ ಯೂನಿಟನ್ನು ಸಣ್ಣದಾಗಿ ಕಲ್ಯಾಣ ಕರ್ನಾಟಕ
ಸಗಣಿ ಏನು ಜವಾರಿ ಆಕಳದ್ದೇ ಬೇಕಾಗುತ್ತಾ?
ಸಗಣಿ ಜವಾರಿ ಆಕಳದ್ದು ಅಥವಾ ಬೇರೆದ್ದು ಆಗಿರೋದು ಅದೇನು ತೊಂದರೆ ಇಲ್ಲ. ಈವನ್ ಹ್ಯೂಮನ್ ವೇಸ್ಟಿಂದ ಸಹ ಗೋಬರ್ ಗ್ಯಾಸ್ ರೆಡಿ ಆಗುತ್ತೆ. ಅದಾದಮೇಲೆ ಅನ್ನ ಉಳ್ದಿರ್ಬೋದು, ಏನೋ ತರಕಾರಿ ಹೆಚ್ಚಿದ್ದಾಗಿರ್ಬೋದು, ಬಾಳೆಹಣ್ಣು ತಿಂದಿರ್ತಕ್ಕಂಥದ್ದಾಗಿರ್ಬೋದು, ಅದರಿಂದ ಸಹ ಇಲ್ಲಿ ಉತ್ಪತ್ತಿ ಆಗುತ್ತೆ ಗ್ಯಾಸ್.
ಗೋಬರ್ ಗ್ಯಾಸ್ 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 ಐತಲ್ಲ, ಇದು ನಮ್ಮ ರಾಜ್ಯದಾಗ ಅತಿ ದೊಡ್ಡದು ಅಂತ ಹೇಳ್ತೀರಿ.
ಹೌದು
ಇದು ಯಾವ ಥರ ದೊಡ್ಡದು ಅಂತ ಹೇಳ್ತೀರಿ?
ಸರ್, ಇದು ನಾರ್ಮಲ್ ಆಗಿ ಒಂದು ದಿನಕ್ಕೆ 6 ಸಿಲಿಂಡರ್ ಗ್ಯಾಸ್ ಎಷ್ಟು ಗ್ಯಾಸನ್ನು ಉತ್ಪತ್ತಿ ಮಾಡುತ್ತೋ ಅಷ್ಟು ದೊಡ್ಡದಂತ ಹೇಳ್ಬೋದು.
ಅಷ್ಟು ದೊಡ್ಡದು.
ಇದಕ್ಕೆ PSI unit ಇರುತ್ತೆ, ಪ್ರೆಷರ್ ಯೂನಿಟ್ ಎಲ್ಲ ಇರುತ್ತೆ. ನಾವು ಇದು ಸ್ಟಾರ್ಟ್ ಮಾಡಿಬಿಟ್ಟು 2 ತಿಂಗಳಾಗಿರೋದ್ರಿಂದ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ. ಬಟ್ ಇದು ಒಂದು ದಿನಕ್ಕೆ ನೀವು 6 ಸಿಲಿಂಡರನ್ನು ಬಳಸಿದ್ರೆ, ನಾರ್ಮಲ್ಲಾಗಿ 15 kg cylinder ಬಳಸಿದ್ನಪ್ಪ ಅಂದರೆ ಎಷ್ಟು ಗ್ಯಾಸ್ ಪ್ರೊಡ್ಯೂಸ್ ಆಗುತ್ತೋ ಅಷ್ಟು ಇದರಿಂದ ನಾವು ಉತ್ಪತ್ತಿ
ಅಂದ್ರೆ ಪರ್ ಡೇ 90 kg ಅಷ್ಟು ಇನ್ನು ಗ್ಯಾಸನ್ನು ಬಳಸ್ಬೋದು ಇದರಾಗಿದ್ದ.
ಗ್ಯಾಸನ್ನು. ಹೌದು ಹೌದು ಸರ್, ಇದ್ರ ಲಾಭ ಏನಂದರೆ ಜೀರೋ ಇನ್ವೆಸ್ಟ್ಮೆಂಟು.
ಮತ್ತೆ ಏನೇನು ಲಾಭ ಐತೆ ಸರ್ ಇದ್ರಾಗಿದ್ದ? ಹ್ಞೂ
ಏನಪ್ಪ ಅಂದರೆ ನಮ್ದು ಆಕಳ ಸಗಣಿ ಇರುತ್ತೆ, ಬೆಳಗಿನ ಮಾತ್ರ ಸಗಣಿಯನ್ನು ಹಾಕ್ತೀವಿ.
ಹಾಂ
ಸಾಯಂಕಾಲ ಸಗಣಿಯನ್ನು ಇದು ನಾವು ಕುಳ್ಳು ಮಾಡಲಿಕ್ಕಾಗಿ ಅಥವಾ ಸೋಪ್ ಮಾಡಲಿಕ್ಕಾಗಿ ಬಳಸ್ತಾ ಇದ್ವಿ. ಬೆಳಗ್ಗೆ ಇದು ಒಂದು 4ರಿಂದ 5 ಟನ್ ಸಗಣಿಯನ್ನು ಇದಕ್ಕೆ ಹಾಕ್ಬಿಟ್ಟು ಇದರಲ್ಲಿ ಫಿಲ್ ಮಾಡ್ತೀವಿ. ಫಿಲ್ ಮಾಡಿದ್ದಕ್ಕಂಥದ್ದನ್ನು ಇದರಲ್ಲಿ ಮೀಥೇನ್ ಗ್ಯಾಸ್ ಪ್ರೊಡ್ಯೂಸ್ ಆಗಿಬಿಟ್ಟು ಹೊರಗಡೆ ಬಂತಿರ್ತಕ್ಕಂಥದ್ದನ್ನು ನಾವು ಸ್ಲರಿ ಅಂತ ಹೇಳ್ತೀವಿ. ಅಂದರೆ ಇದು ಮೀಥೇನ್ ಇರೋದಿಲ್ಲ, ಗ್ಯಾಸ್ ಇರೋದಿಲ್ಲ, ಅದು ಸಗಣಿಯನ್ನು ನೀರಿನಲ್ಲಿ ರೂಪದಲ್ಲಿ ಹೊರಗೆ ಬರುತ್ತೆ.
ಹೊರಗೆ ಬರುತ್ತೆ.
ಇದಕ್ಕೆ ನಾವು ಎರೆಹುಳ ಬಿಟ್ಬಿಟ್ಟು ಎರೆಹುಳ ಗೊಬ್ಬರವನ್ನಾಗಿ ಮಾಡ್ತಾ ಇದ್ದೀವಿ. ಎರೆಹುಳ ಗೊಬ್ಬರ ಅಟ್ ಪ್ರೆಸೆಂಟ್ ನಂದಿಪುರ ಮಠದಲ್ಲಿ 50 kg ಒಂದು ಬ್ಯಾಗ್ಗೆ 350ರಿಂದ 400 ರೂಪಾಯಿವರೆಗೂ ಮಾರ್ತಾ ಇದೀವಿ. ಅಂದರೆ ನಾವೇನು ಖರ್ಚೇ ಇಲ್ಲ.
ನಮ್ಮ ಸಗಣಿ ಇದೆ, ತಿಪ್ಪಿಗೆ ಹಾಕೋ ಬದಲು ಇಲ್ಲಿ ಹಾಕ್ತಾ ಇದೀವಿ. ತಿಪ್ಪೆಲ್ಲಾದ್ರೂ ಗೊಬ್ಬರ ಆಗುತ್ತೆ, ಅದ್ರ ಬದಲು ಅಲ್ಟರ್ನೇಟಿವ್ ಆಗಿ ಮತ್ತೆ ಎರೆಹುಳ ಗೊಬ್ಬರ ಮಾಡ್ಕೊಂಡ್ಬಿಟ್ಟು ಹೆಚ್ಚಿನ ಲಾಭನೂ ತೆಗಿತಿದೀವಿ.
ಮತ್ತೆ ಎರೆಹುಳ ಗೊಬ್ಬರ ಆಗುತ್ತೆ.
ಈ ಗ್ಯಾಸನ್ನು ನಮ್ಮ ಮಕ್ಕಳಿಗಾಗಲಿ, ನಮ್ಮ ಸ್ಟೂಡೆಂಟ್ಸ್ಗಾಗಲಿ, ಹಾಸ್ಟೆಲ್ ಹುಡುಗರಿಗಾಗಲಿ ಇಲ್ಲಿ ನಾವು ಗ್ಯಾಸನ್ನು ಯೂಸ್ ಮಾಡಿಬಿಟ್ಟು ಅಡುಗೆ ಮಾಡ್ತಕ್ಕಂಥ ವ್ಯವಸ್ಥೆನ ಇಲ್ಲಿ ಮಾಡಿದ್ವಿ.
ಈಗ ಮಕ್ಕಳು ಅಂತೀರಿ, ಇಲ್ಲೆಲ್ಲ ಓಡಾಡ್ತಿರ್ತಾವೆ.
ಹೌದು
ಈ ಗ್ಯಾಸ್ ಏನಾರು ಲೀಕ್ ಆಗಿ ಮಕ್ಳಿಗೆ ತೊಂದರೆ ಆಗುತ್ತಾ?
ಸರ್, ಈ ಗ್ಯಾಸು ಮಿನಿಮಮ್ ಒಂದು ಈ ಗ್ಯಾಸ್ ಈಗ ಅದಕ್ಕೆ ನೀವು ನೋಡಿ LPG ಆಗಿರ್ಬೋದು, ಲೈಟ್ ಹಚ್ಬಿಟ್ರೆ ಬ್ಲಾಸ್ಟ್ ಆಗಿಬಿಡುತ್ತೆ ಲೀಕ್ ಆದಾಗ. ಇದು ಎಷ್ಟೇ ಲೀಕ್ ಆಗಲಿ ಯಾವುದೇ ರೀತಿಯಾದಂಥ ಪರಿಸರಕ್ಕೆ ಅಥವಾ ಮನುಷ್ಯರಿಗೆ ಹಾನಿ ಮಾಡೋದಿಲ್ಲ. ಎಲ್ಲಿಗೆ ಇದು ಬೆಂಕಿ ಹತ್ತುತ್ತಪ್ಪ ಅಂದರೆ ಇದ್ರ ಪ್ರೆಷರ್ 6 ಇಂಚ್ ದೂರದಲ್ಲಿ ಇರಬೇಕು. ಒಂದು ಬೆಂಕಿ ಇದರ 6 ಇಂಚ್ ದೂರದಲ್ಲಿ ಇದಕ್ಕೆ ಏನಾರು ಬೆಂಕಿ ಇದ್ದರೆ ಮಾತ್ರ ಹತ್ತುತ್ತೆ. ಕಿಡಿಯಿಂದ ಆಗಲಿ ಸ್ಪಾರ್ಕಿಂದ ಆಗಲಿ ಇದರಲ್ಲಿ ಬೆಂಕಿ ಹತ್ತಕ್ಕಂಥ ಚಾನ್ಸಸ್ ಇರಲ್ಲ.
ಯಾವುದೇ ತೊಂದರೆ ಇಲ್ಲ.
ಬೆಂಕಿನೇ ಇರಬೇಕು. ಬೆಂಕಿ ಇದ್ದಾಗ ಮಾತ್ರ ಇದರಲ್ಲಿ ಬೆಂಕಿ ಉರಿತಕ್ಕಂಥ ಕೆಲಸ ಚಾನ್ಸಸ್ ಇರುತ್ತೆ.
ಬೆಂಕಿ ಹತ್ತಲಿಕ್ಕೆ ಸಾಧ್ಯ
ಈ ಕಿಡಿಯಿಂದ ಆಗಲಿ, ಹೊಗೆಯಿಂದ ಆಗಲಿ, ಲೈಟಿನ ಸ್ಪಾರ್ಕಿಂದ ಆಗಲಿ ಏನು ಬೆಂಕಿ ಹತ್ತಕ್ಕಂಥ ಚಾನ್ಸ್ ಇರಲ್ಲ.
ಸ್ಪಾರ್ಕಿಂದಲ್ಲಿ.
ಅಕಸ್ಮಾತಾಗಿ ನಮ್ಮ ಹುಡುಗರು ತರಲೆ ಮಾಡ್ತಿರ್ಕಂದ್ರೆ ಇಲ್ಲೆಲ್ಲರೂ ಇಲ್ಲಿ ಕಟ್ಟಾಯ್ತು, ಪೈಪ್ ಕಟ್ ಆಯ್ತಪ್ಪ ಅಂದ್ರೂ ವಾತಾವರಣದಲ್ಲಿ ಇದು ಬೆರೆತ್ಬಿಟ್ಟು ಯಾವುದೇ ರೀತಿಯಾದಂತಹ ಹಾನಿ ಮಾಡದೇ ಇರಂಗೆ ಲೀಕ್ ಆಗಿಬಿಡುತ್ತೆ.
ಸರ್, ಈಗ ನೀವು 90 kg ಗ್ಯಾಸ್ ವಿತ್ ಸುಮಾರು 1 ಡೇ 4 ಲೈಟ್ ಉರಿಯಷ್ಟು ಇಲ್ಲಿ ಗ್ಯಾಸ್ ಉತ್ಪತ್ತಿ ಆಗುತ್ತಲ್ಲ, ಇದಕ್ಕೆ ಎಷ್ಟು kg ಸಗಣಿಯನ್ನು ಹಾಕ್ತೀರಿ?
ಹೌದೌದು, ನಾವು ಇವಾಗ ಅಟ್ ಪ್ರೆಸೆಂಟ್ ಇಲ್ಲಿ 4 ಟನ್ ಸಗಣಿಯನ್ನು ಹಾಕ್ತಾ ಇದೀವಿ.
4 ಪರ್ ಡೇ ಅಂದ್ರೆ
4 ಟನ್ ಸಗಣಿ ಹಾಕ್ತಾ ಇದೀವಿ. ನಮ್ಮಲ್ಲಿ ಇದಕ್ಕಿಂತ ಸಣ್ಣದು ಸಹ ಯೂನಿಟ್ ಇದೆ. ಇದು ಸ್ವಲ್ಪ ದೊಡ್ಡದಾಗಿದೆ. ಇದು ನಮಗಿನ್ನೂ ಐಡಿಯಾ ಬರ್ತಾ ಇಲ್ಲ ಇದು ಹೇಗೆ ಅಂತ ಹೇಳಿ. ನಮ್ಮಲ್ಲಿ ಒಂದು 4 ಪುಟ್ಟಿ ಸಗಣಿ ಹಾಕ್ತಕ್ಕ, ಒಂದು ದಿನಕ್ಕೆ 4 ಪುಟ್ಟಿ ಸಗಣಿ ಹಾಕ್ತಕ್ಕಂಥ ಒಂದು ಗೋಬರ್ ಗ್ಯಾಸ್ ಯೂನಿಟ್ ಇದೆ. ಅದರಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ ಹೆಂಗೇನು ಅಂತ.
ಸರ್, ಈಗ ನೀವು 4 ಗ್ಯಾಸ್ ಈಗ ಸ್ಟಾಕ್ ಏನೋ ಅಂದ್ರೆ ಅಷ್ಟು ನಾವು ಉರಿಯೋದಿಲ್ಲ, ಅವಾಗ ಉಳಿತಲ್ಲ, ಇದನ್ನೇನ ಮಾರಾಟ ಮಾಡೋದು ಯಾವ ಥರ ಫಿಲ್ ಮಾಡ್ಕೊಂಡು LPG gap type?
ಹೌದೌದು, ಉಳಿ ಸರ್, ಇದನ್ನ ಮಾರಾಟ ಮಾಡ್ಲಿಕ್ಕಾಗಿ ನಿಮ್ಗೆ ಆಗಲೇ ಹೇಳಿದೆ, ನಾನು ಹುಡುಗರಿಗೆ ನಾನು ಲೆಕ್ಚರ್ ಕೊಡುವಾಗ ಹೇಳ್ತಾ ಇದ್ದೆ. ಇದನ್ನ ಟಾಟಾ ಕಂಪ್ನಿ ಬಂದ್ಬಿಟ್ಟು ಇದನ್ನ ಹೇಗಾದ್ರೂ ಮಾಡಿ ಮೀಥೇನನ್ನ ಪ್ರಿಸರ್ವ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಅಂದ್ರೆ ನಾರ್ಮಲ್ ಗ್ಯಾಸ್ ಒಳಗೆ ಹೆಂಗೆ ತುಂಬ್ತಾ ಇದೀವೋ ಆ ರೀತಿ ತುಂಬಲಿಕ್ಕೆ ಭಾಳ ಪ್ರಯತ್ನ ನಡೆದಿದೆ. ಹಾಗೇನಾರು ನಡೆದ್ರೆ ನಮ್ದು ಈ ಅಡುಗೆ ಮಾಡ್ತಕ್ಕಂಥ ಸಮಸ್ಯೆ, ಗಾಡಿ ಓಡಿಸ್ತಕ್ಕಂಥ ಸಮಸ್ಯೆ, ಈ ಮೀಥೇನ್ ಪ್ರೊಡ್ಯೂಸ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಪ್ರತಿಯೊಬ್ಬ ರೈತರನ್ನು ಕೋಟಿಗಟ್ಟಲೆ ವ್ಯವಹಾರ ಮಾಡ್ಬೋದು. ಯಾಕಂದ್ರೆ ಗೋಬರ್ ಗ್ಯಾಸ್ ಬಂದ್ಬಿಟ್ಟು ರೈತನೇ ಮಾಡಕ್ ಸಾಧ್ಯ, ಯಾವ ಸಿಟಿಯಾಗಿ ಯಾರು ಮಾಡ್ಲಿಕ್ಕೆ ಆಗೋದಿಲ್ಲ.
ರೈಟ್, ಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಇದು.
ಹೀಗಾಗಿ ಚಿಂತನೆ ನಡೆದಿದೆ. ಸಕ್ಸಸ್ ಆಯ್ತಪ್ಪ ಅಂದ್ರೆ ನಮ್ಮ ಒಂದು ಭಾರತ ಭಾಗದ ಜನರಿಗೆ, ರೈತರಿಗೆ ತುಂಬಾ ಅನುಕೂಲ ಆಗ್ತಕ್ಕಂಥ ಕೆಲಸಗಳಿದೆ.
ಈಗ ನೀವು ತಿಳಿದ ಮಟ್ಟಿಗೆ ನಮ್ಮ ದೇಶದಲ್ಲಿ ಎಲ್ಲಾದರೂ ಈ ಥರ ತುಂಬ ವ್ಯವಸ್ಥೆ ಇಲ್ಲ?
ಇಷ್ಟು ಇಲ್ಲ.
ಇಲ್ಲ.
ಎಲ್ಲ ಏನಾಗಿದೆ, ನಾನು ಇವತ್ತು ನಾನೊಬ್ಬ ರೈತ, ನಾನು ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ನಾನು ಈ ಮೀಥೇನಿಂದ ಜನ್ರೇಟರ್ ಓಡಿಸ್ತಾ ಇದ್ದೀನಿ. ನಾನು ಈ ಮೀಥೇನಿಂದ ಕೆಲವೊಂದು ಟ್ರ್ಯಾಕ್ಟರ್ಗಳನ್ನು ಓಡಿಸ್ತಾ ಇದ್ದೀನಿ. ನಾನು ಈ ಒಂದು ಇದರಿಂದ ಒಂದೆರಡು ಬೈಕ್ ಓಡಿಸ್ತಾ ಇದ್ದೀನಿ. ಈ ರೀತಿ ಒಂದು ಕಂಪ್ನಿ ಇಲ್ಲ. ರೈತರು ಏನೋ ತಮ್ಮ ತಲೆಯನ್ನ ಓಡಿಸ್ಬಿಟ್ಟು ಹರಿಯಾಣ ಮತ್ತು ಉತ್ತರ ಪ್ರದೇಶ ಭಾಗದ ರೈತರು ಮೀಥೇನನ್ನ ಯೂಸ್ ಮಾಡಿಬಿಟ್ಟು ಒಳ್ಳೆ ಒಂದು ದುಡಿಮೆ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಅದನ್ನ ಮಾರ್ಕೆಟ್ ಹೇಗೆ ಮಾಡಬೇಕು, ಅವ್ರಿಗೆ ಯಾವ್ದು ಚಿಂತೆನೇ ಇಲ್ಲ. ನಾವೇನಪ್ಪ ನಮ್ಮ ರೊಕ್ಕ ನಾವು ಉಳಿಸ್ಕೊಂತ ಇದೀವಿ ಅನ್ನೋದು ಕಾನ್ಸೆಪ್ಟ್ ಮೇಲ್ಗಡೆ ಹರಿಯಾಣದಲ್ಲಿ ಕೆಲವೊಂದು ಭಾಗದ ರೈತರುಗಳು ಇದನ್ನ ಜನರೇಟರ್ ಉಪಯೋಗಿಸ್ತಾರೆ.
ಉಳಿಸ್ಕೋಬೇಕು.
ಜನರೇಟರ್ ಇದನ್ನೇ ಚಾಲೂ ಮಾಡ್ತಾರೆ. ಅಂದ್ರೆ ಆಯಿಲ್ ಇಂಜಿನ್ ನೀರ್ ಎತ್ತಲಿಕ್ಕೆ ಹಂಗ ಅದೇ ಸಮಸ್ಯೆ ಏನಾಗಿದೆ, ಇದನ್ನ ಇಲ್ಲಿ ಬ್ರಾಡ್ಬ್ಯಾಂಡ್ ಆಗಿ ಮಾಡ್ತಾ ಇಲ್ಲ.
ಇವಾಗ ಹೆಂಗ ಮಠಕ್ಕೆ 4 ಲೈಟ್ ಹೆಂಗ್ ಬಳಸ್ತಾರೆ ಅದೇ ಟೈಪ್ ಅದೇ ಇದನ್ನ
ನಮಗೆ ಎಷ್ಟು ಬೇಕೋ ನಾವು ಅಷ್ಟೇ ಏನೋ ಒಂದ್ ನಮ್ಮ ತಲೆ ಓಡಿಸ್ಬಿಟ್ಟು ನಡೆಸ್ತಾ ಇದೀವಿ.
ನಮ್ದೇ ಒಂದು ಸರಹದ್ದಿನಲ್ಲೇ ನಾವು ಬಳಸ್ಕೊಳಕತ್ತೀವಿ.
ಒಂದ್ ವೇಳೆ ಇದು ಕ್ಲಿಕ್ ಆಗಿದ್ದೆ ಆದ್ರೆ, ಮೀಥೇನನ್ನ ಸ್ಟೋರ್ ಮಾಡಿದ್ದೆ ಆಗಿದ್ರೆ ಪ್ರತಿಯೊಬ್ರು ಇದರಿಂದ ಕೋಟಿಗಟ್ಟಲೆ ದುಡಿಬೋದು.
ದುಡಿಬೋದು.